Shri Vinayaka interiors Andhra Karnataka ಗಡಿಭಾಗದಲ್ಲಿ ನೂತನವಾಗಿ ಶ್ರೀ ವಿನಾಯಕ ಇಂಟೀರಿಯರ್ಸ್ ಮಳಿಗೆ ಆರಂಭವಾಗಿದ್ದು, ನಮ್ಮ kgf ತಾಲೂಕಿನಲ್ಲೇ ಮೊಟ್ಟ ಮೊದಲ ಬಾರಿಗೆ ಅತ್ಯಾಧುನಿಕ ತಂತ್ರಜ್ಞಾನ ಮತ್ತು ಯಂತ್ರಗಳೊಂದಿಗೆ ನಿಮ್ಮ ಮನೆ ನಿರ್ಮಾಣಕ್ಕೆ ಬೇಕಾಗುವ ಇಂಟೀರಿಯರ್ ಡಿಸೈನ್ ಮತ್ತು ವುಡ್ ವರ್ಕ್ ಮಾಡಿಕೊಡಲಾಗುತ್ತದೆ. ನಮ್ಮಲ್ಲಿ ಕಸ್ಟಮೈಸ್ ಡಿಸೈನ್, ಉತ್ಕೃಷ್ಟ ಗುಣಮಟ್ಟ, ಉತ್ತಮ ಫಿನಿಶಿಂಗ್, ನುರಿತ ಕೆಲಸಗಾರರಿಂದ ದೀರ್ಘಕಾಲ ಬಾಳಿಕೆ ಬರುವಂತಹ ವುಡ್ ವರ್ಕ್ಸ್ ಅನ್ನು ಆರ್ಡರ್ ಕೊಟ್ಟ ಹದಿನೈದು ದಿನಗಳೊಂದಿಗೆ ಮನೆಗೆ ಬಂದು ಇನ್ಸ್ಟಾಲೇಷನ್ ಮಾಡಲಾಗುತ್ತದೆ. ಒಮ್ಮೆ ಭೇಟಿ ನೀಡಿ ಶ್ರೀ ವಿನಾಯಕ ಇಂಟೀರಿಯರ್ಸ್, ವಿಕೋಟ, ಕುಪ್ಪ ಮುಖ್ಯ ರಸ್ತೆ, ಭಾರತ್ ಪೆಟ್ರೋಲ್ ಬಂಕ್ ಎದುರು.
ಚೆನ್ನೈ ಕಾರಿಡಾರ್ ಕಾಮಗಾರಿಗೆ ಇನ್ನಷ್ಟು ರೈತರು ಬೀದಿಗೆ ಬರಬೇಕು. ಕಾರಿಡಾರ್ ಅಧಿಕಾರಿಗಳ ಅಟ್ಟಹಾಸ ರೈತರಿಗೆ ಪ್ರಾಣ ಸಂಕಟ. ಚೆನ್ನೈ ಕಾರಿಡಾರ್ ಪ್ಲಾಂಟ್ನಿಂದ ಹೊರಬರುತ್ತಿರುವ ಧೂಳಿನಿಂದ ಹೊಲ ಬೆಳೆ ನಾಶವಾಗುತ್ತಿದೆ ಎಂದು ರೈತರು ತಮ್ಮ ಅಳಲು ತೋಡಿಕೊಂಡಿರುವ ಘಟನೆ venkatapura ಗ್ರಾಮದಲ್ಲಿ ನಡೆದಿದೆ. ಗುಟ್ಟಳ್ಳಿ ಉಲ್ಕೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ venkatapura ಗ್ರಾಮದಲ್ಲಿ ಚೆನ್ನೈ ಕಾರಿಡಾರ್ಗೆ ಸಂಬಂಧಿಸಿದ ಪ್ಲಾಂಟ್ ಒಂದು ಕಾರ್ಯನಿರ್ವಹಿಸುತ್ತಿದ್ದು, ಇಲ್ಲಿನ ಜಲ್ಲಿ ಕ್ರಷರ್ನಿಂದಾಗಿ ಯಥೇಚ್ಛವಾಗಿ ಧೂಳು ಬರುತ್ತಿದೆ. ಇದು ರೈತರ ಹೊಲಗಳ ನಾಶಕ್ಕೆ ಕಾರಣವಾಗಿದ್ದು, ರೈತರು ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. venkatapura ಗ್ರಾಮದ ವೆಂಕಟರಾಮರೆಡ್ಡಿ ಮತ್ತು ನರಸಿಂಹಾರೆಡ್ಡಿ ಎಂಬ ರೈತರ ಬೀನ್ಸ್ ಬೆಳೆಯು ಧೂಳಿನಿಂದ ನಾಶವಾಗಿದ್ದು ಅಪಾರ ನಷ್ಟ ಉಂಟಾಗಿದೆ. ಅಲ್ಪ ಸ್ವಲ್ಪ ಉಳಿದ ಬೆಳೆಯನ್ನು ಕೀಳುವ ವೇಳೆ ಕೂಲಿ ಕಾರ್ಮಿಕರಿಗೂ ಆರೋಗ್ಯ ತೊಂದರೆಗಳು ಉಂಟಾಗಿ ಪ್ರಯಾಸ ಪಡುತ್ತಿದ್ದಾರೆ. ಇನ್ನು ಇತ್ತೀಚೆಗೆ ಪ್ಲಾಂಟ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರು ತಮ್ಮ ಹೊಲಗಳ ಸಮೀಪ ಬೀಡಿ ಹಚ್ಚಿ ಹಾಕಿದ್ದ ಪರಿಣಾಮ ಕಾಡ್ಗಿಚ್ಚು ಉಂಟಾಗಿ ಹೊಲಗಳಿಗೆ ಹಾಕಿದ್ದ ಡ್ರಿಪ್ ಇರಿಗೇಷನ್ ಪೈಪ್ಗಳು ಮತ್ತು ಮೆಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ ಎಂದು ರೈತರು ಆರೋಪ ಮಾಡಿದ್ದಾರೆ. ಈ ಕುರಿತು ಚೆನ್ನೈ ಕಾರಿಡಾರ್ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸಮಸ್ಯೆಗೆ ಸೂಕ್ತ ಪರಿಹಾರ ನೀಡಬೇಕೆಂದು ರೈತರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ರೈತರಾದ venkatapura ಗ್ರಾಮದ ವೆಂಕಟರಾಮರೆಡ್ಡಿ, ನರಸಿಂಹಾರೆಡ್ಡಿ, ಜಯರಾಮ್ ರೆಡ್ಡಿ, ಮಂಜುನಾಥ್, ರಾಮಕೃಷ್ಣಾರೆಡ್ಡಿ ಸೇರಿದಂತೆ ಇತರೆ ಕೂಲಿ ಕಾರ್ಮಿಕರು ಇದ್ದರು.
ಗುಟ್ಟಳ್ಳಿ ಹತ್ರ venkatapura ಅಂತ. ನಾವು ರೈತರು ವೆಂಕಟರಾಮರೆಡ್ಡಿ ಮತ್ತು ನರಸಿಂಹರೆಡ್ಡಿ ಅಣ್ಣ ತಮ್ಮಂದರು. ನಾವಿಲ್ಲಿ ಕ್ಯಾಪ್ಸಿಕಮ್ಮು ಮತ್ತು ಬೀನ್ಸ್ ಬೆಳೆ ಮಾಡಿದ್ದೀವಿ. ಪಕ್ಕದಲ್ಲಿ ನೈಸ್ ರೋಡ್ ಅವರ ಪ್ಲಾಂಟ್ ಇದೆ. ಅದರಿಂದ ಫುಲ್ ಡಸ್ಟ್ ಬಂದು ಬ- ಭಾರಿ ತೊಂದರೆ ಆಗ್ತಾಯಿದೆ. ಸುಮಾರು ದಿವಸದಿಂದ ಒಂದು ಎರಡು ಮೂರು ವರ್ಷದಿಂದನೂ ಇದೇ ತೊಂದರೆ ಆಗ್ತಾಯಿದೆ. ನಾವು ಸುಮಾರು ಸತಿ ಅವ್ರನ್ನ ಕರೆಸಿ ತೋರಿಸ್ರು ಏನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಮತ್ತು ನಿನ್ನೆ ರಾ ಮೊನ್ನೆ ರಾತ್ರಿ ಬಂದು ಎಲ್ಲ ಬೆಂಕಿ ಇಟ್ಬಿಟ್ಟಿದ್ದಾರೆ. ಈ ಕಡೆ ಎಲ್ಲ ಆ, ಹಿಂದಿಯವರು ಹುಡುಗರು ಅವರು ಇವರು ಬರ್ತಾರೆ ಸರ್, ಟಾಯ್ಲೆಟ್ಗೆಲ್ಲ ಬಂದು ಆ ಕಡೆ ಎಲ್ಲ ಬೆಂಕಿ ಇಟ್ಬಿಟ್ಟಿದ್ದಾರೆ. ಫುಲ್ ಮೆಸ್ಸು ಎಲ್ಲ ಸುಟ್ಟೋಗಿ ಕುಮ್ಮ ಸುಮಾರು ಅಂದರೆ ಎರಡು ಲಕ್ಷದಿಂದ ಮೂರು ಲಕ್ಷ ರೂಪಾಯಿ ಲಾಸ್ ಆಗಿದೆ ನಮಗೆ. ಎಲ್ಲ ಕಡೆಯಿಂದ ತೊಂದರೆ ಪೂರ್ತಿ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನು ಪರಿಹಾರ ಮಾಡಿಕೊಡ್ಬೇಕಾಗಿ ವಿನಂತಿಸ್ಕೊತಾ ಇದ್ದೀವಿ.
ಸರ್, ನಮ್ಮದು ಗುಟ್ಟಳ್ಳಿ ಪಕ್ಕದಾಗ venkatapura ಅಂತ.
ಸುಮಾರು ಮೂರು ವರ್ಷದಿಂದ ತೊಂದರೆ ಆಗ್ತಾಯಿದೆ ನೈಸ್ ರೋಡು ಪ್ಲಾಂಟ್ ಅವರಿಂದ. ಹೇಳ್ತಾ ಇದ್ರೆ ಅವರು ಬ ಬರ್ತಾರೆ, ನೋಡ್ತಾರೆ, ಏನೋ ಒಂದು ಸಾಲ ಅವಾಗ ಸ ತಕ್ಷಣ ಏನೋ ಒಂದು ಹೇಳ್ಬಿಟ್ಟು ಹೊಟ್ಟೋಗ್ತಾರೆ. ಏನು ಅವಾಗ ಸದ್ಯಕ್ಕೆ ಹೇಳ್ತಾರೆ, ಹೋಗ್ತಾರೆ, ಏನು ಪರಿಹಾರ ಸಿಗ್ತಾ ಇಲ್ಲ ನಮಗೆ ಇಲ್ಲಿ.
ಪರಿಹಾರ ಸಿಗ್ತಾ ಇಲ್ಲ.
ದಯವಿಟ್ಟು ಅದನ್ನು ಸ್ವಲ್ಪ ಇದು ಮಾಡಿ, ಸ್ವಲ್ಪ ತೊಂದರೆ ಆಗ್ದಿರಾ ಇದು ಮಾಡಬೇಕಾಗಿ ವಿನಂತಿ ಮಾಡ್ತಾಯಿದ್ವಿ.
ನಾವು ಬೆಳಗ್ಗೆ ಕೂಡ ಕರ್ಕೊಂಬಂದು ಅವ್ರ ಅಧಿಕಾರಿಗಳನ್ನೆಲ್ಲ ಕರ್ಕೊಂಬಂದು ತೋರಿಸಿದ್ದೀವಿ ಸರ್. ನೋಡ್ತಾರೆ, ಸುಮ್ಮನೆ ಅವ್ರ ಪಾಡ್ಗೆ ಅವ್ರು ಹೋಗ್ತಾರೆ, ಆಫೀಸಲ್ಲಿ ಕೂತ್ಕೊಂತಾರೆ. ಮತ್ತೆ ಮಾಮೂಲಿ ಆ ಮಿಷನ್ಗಳು ಸ್ಟಾರ್ಟ್ ಮಾಡೋ ಸ್ಟಾರ್ಟ್ ಮಾಡ್ತಾರೆ. ಆ ಮಿಷನ್ಗಳಿಂದ ಪೂರ ವಿಪರೀತ ಡಸ್ಟ್ ಬರ್ತಾ ಇದೆ, ನೋಡೋಕ್ಕಾಗ್ತಾ ಇಲ್ಲ. ಈ ಜನ ಇಲ್ಲಿ ಕೂಲಿ ಮಾಡೋ ಬರೋರು ಕೂಡ ಬರ್ತಾ ಇಲ್ಲ ಸರ್, ಆ ಡಸ್ಟ್ ನೋಡಿಬಿಟ್ಟು ಅಂತ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನು ಪರಿಹಾರ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
లలితమ్మ మా పేరు. అంగళం ఇంకా venkatapura కూలికి వచ్చిన్నాము. ఏమో ఇది లేదని చెప్పేసి కష్టాలు అని చెప్పేసి వస్తుంది. ఎండకి దానికి గాబంతా నోట్లేకపోతా ఉంది, కూలి చేసేకి అవుతా ఉండలేదు, చాలా కష్టమైపోయింది. గోకలకంతా పోతా ఉంది, భోజనం తినేకైతా ఉండలే, చాలా కష్టమైతా ఉంది సార్ మాకు.
ఇదే ఇట్ల పనికి వస్తుంది ఒట్టి గాబు మకము చేతులు కళ్ళు గోకంతా చుట్టుకోపోయింది. అయితేనే ఉండలే పని చేసేకే.
ఊరు పేరు చెప్పు, ఊరు పేరు.
గా ఏమి ఒట్టి పోడ్రు ఉన్నట్లుంది చెట్ల మీద. ఎట్లా ఇది సేద్యాలు చేసేది మేము?
ఈ ఫ్యాక్టరీ పెట్టిండే దాన్ని ఇంకా ఇంత ప్రాబ్లం అవుతుంది మాకి, చాలా తొందరిస్తా ఉండారు వాళ్ళు మాకి.
చాలా తొందర ఈడ.
దయచేసి దీన్ని ఏమైనా పరిహారం చేయాలా సార్ మీరు?
అవునులే, ఈ ఉసురు తిప్పుకొనే కూడా అయితా ఉండలే గీతావా, దుగ్గు సాధ్యం లేదు, గబోమని గాబో. అందుకే ఆ సార్ గాడికి చెప్పి దీన్ని ఏమన్నా వాళ్ళు ఆపాల. మాకు కూలి చేసాక అంగుళం మాది, మేమేమో గతిలేక వెంకటాపురం వచ్చిండాం దూరము.
దూరాభారం ఇంకా వచ్చిండాము.
మాకు ఇట్లా పని చేస్తే మేము కూలి చేసినట్లుండమా? ఉండేకే అయితా ఉండలేదు, మేము ఎట్లా కూలి చేసేది?
ఈ ఎండకి గాబుకి ఎట్లా ఉంటుంది ఈడ కూలి చేసేదానికి?
ఎంత ఉండేక అయితా ఉంది. పొరిగి పొరిగితే పోతాము అవతల ఉసురు తిప్పుకొనే కాకుండా దీన్ని ఏమన్నా చేసి ఆపాలి.
రా పార్వతక్క.
అనేది గాకు ఉసిరాడేకైతా ఉండలేదు. ఎండ దుమ్మంతా మొన్నంతా నోట్లేనే దుగ్గు వస్తుంది, తిప్పుకునే కయలదు. మాకు చాలా ప్రాబ్లం పెడతా ఉన్నారు వీళ్ళు సార్.